Hey guys, welcome back to my professional makeup class. ಇವತ್ತಿನ ವಿಡಿಯೋದಲ್ಲಿ ನಾನು ಈ contour ಅಂದರೆ ಏನು, ಕಾಂಟೂರ್ನ ಯಾಕೆ ಅಪ್ಲೈ ಮಾಡಬೇಕು ಆ್ಯಂಡ್ ಕಾಂಟೂರ್ನ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನೆಲ್ಲ ತುಂಬ ಡೀಟೇಲ್ ಆಗಿ ತಿಳಿಸ್ತೀನಿ, ಓಕೆನಾ? ನಾವೇನಾದರೂ ಬಿಗಿನರ್ಸ್ ಆಗಿದ್ದರೆ ಈ contour ವಿಷಯಕ್ಕೆ ಬಂದಾಗೇ ತುಂಬಾ ಭಯ ಪಡ್ತೀವಿ. contour apply ಮಾಡಿದ್ರೆ ನಮ್ಮ ಫೇಸ್ ಎಲ್ಲನೂ ಒಂಥರ ಕಪ್ಪು ಕಪ್ಪಾಗಿ ಕಂಡುಬಿಡುತ್ತೋ ಏನೋ, contour ಮಾಡಿದ್ದು ಸರಿಯಾಗಿಲ್ಲ ಅಂದರೆ ನಮ್ಮ ಫೇಸ್ ಮಾಡಿರೋ ಮೇಕಪ್ ಎಲ್ಲನೂ ಹಾಳಾಗ್ಬಿಡ್ಬೋದು, ಏನು ಡಿಫ್ರೆನ್ಸ್ ಆಗುತ್ತೆ, contour ಮಾಡೋದೇ ಬೇಡ, ಸ್ಕಿಪ್ ಮಾಡೋಣ ಅಂತಲೇ ಎಲ್ಲ ಅನ್ಕೋತೀವಿ. ಇದು ಎಲ್ಲರಿಗೂ ಕಾಮನ್. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಹೀಗೆ ಅನ್ಸೋದು. ಮೊದಲು ಮೊದಲು ನನಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ನಂತರ ನಾನು ಯಾವಾಗ ಸರಿಯಾಗಿ contour apply ಮಾಡೋದನ್ನ ಕಲ್ತ್ಕೊಂಡೆ ನೋಡಿ, ಆವಾಗಲೇ ನನಗೆ ಗೊತ್ತಾಗಿದ್ದು ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ ನಮ್ಮ ಫೇಸ್ನ ನ್ಯಾಚುರಲ್ ಲುಕ್ ಏನಿದೆ ಗೈಸ್, ಇದು ಬರೋದೇ ನಾವು ಈ ಕಾಂಟೂರ್ನ ಅಪ್ಲೈ ಮಾಡೋದ್ರಿಂದ. ಹಾಗಾಗಿ ನಾವು ಕಾಂಟೂರ್ನ ಹೇಗೆ ಅಪ್ಲೈ ಮಾಡೋದು ಅಂತ ಸರಿಯಾಗಿ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಕಾಂಟೂರ್ನ ಯಾಕೆ ಅಪ್ಲೈ ಮಾಡಬೇಕು ಅಂದರೆ, ನಾವು ನಮ್ಮ ಫೇಸ್ನ ಏನು ಮೇಕಪ್ ಇಲ್ಲದೇ ನಮ್ಮ ಫೇಸ್ನ ಹಾಗೆ ನೋಡಿದಾಗ ನಮಗೆ ನ್ಯಾಚುರಲ್ ಶ್ಯಾಡೋಸ್ ಕಾಣಿಸುತ್ತೆ. ನಮ್ಮ nose, bridge of the nose ಅಂತೀವಿ, ಇಲ್ಲಿ ಇದರ ಸೈಡ್ಸಲ್ಲಿ ಶ್ಯಾಡೋಸ್ ಕಾಣಿಸುತ್ತೆ. ಆ್ಯಂಡ್ ಇದು ಜಾ ಲೈನ್, ಇದರ ಸೈಡ್ಸಲ್ಲಿ ಕೂಡ ಶ್ಯಾಡೋಸ್ ಕಾಣಿಸುತ್ತೆ. ಬಟ್ ನಾವು ಕಲರ್ ಕರೆಕ್ಷನ್ ಮಾಡ್ತೀವಿ, ಫೌಂಡೇಶನ್ ಅಪ್ಲೈ ಮಾಡ್ತೀವಿ, ಅದರ ಮೇಲೆ ಹೈಲೈಟರ್, ಕನ್ಸೀಲರ್ ಎಲ್ಲನೂ ಅಪ್ಲೈ ಮಾಡಿದಾಗ ನಮ್ಮ ಫೇಸ್ ಒಂಥರ ಫುಲ್ ಈವನ್ ಟೋನ್ ಫ್ಲ್ಯಾಟ್ ಆಗಿಬಿಡುತ್ತೆ, ಫುಲ್ ವೈಟ್ ವೈಟ್ ಆಗಿಬಿಡುತ್ತೆ. ಆವಾಗ ನಮ್ಮ ನ್ಯಾಚುರಲ್ ಶ್ಯಾಡೋಸ್ ಎಲ್ಲ ಇದ್ದಿದ್ದೇನಾಗುತ್ತೆ, ಫುಲ್ ಹೈಡ್ ಆಗಿಬಿಡುತ್ತೆ. ಹಾಗಾಗಿ ನಾವು ನಮ್ಮ ಫೇಸ್ನ ನ್ಯಾಚುರಲ್ ಶ್ಯಾಡೋಸ್ ಏನಿದೆ ಅದನ್ನ ವಾಪಸ್ ತರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗಾದರೂ ಅಷ್ಟೇ ಒಂಥರ ಈವನ್ ಟೋನ್ ಫ್ಲ್ಯಾಟ್ ಆಗಿ ವೈಟ್ ವೈಟ್ ಆಗಿರೋ ಅಂಥ ಫೇಸ್ ಚೆನ್ನಾಗಿ ಕಾಣಲ್ಲ. ನ್ಯಾಚುರಲ್ ಆಗಿದ್ರೇ ತುಂಬ ಚೆನ್ನಾಗಿ ಕಾಣೋದು ಗೈಸ್. ನಾವು ಪ್ರಾಪರ್ ಬೇಸ್ ಮಾಡಿ ನ್ಯಾಚುರಲ್ ಶ್ಯಾಡೋಸ್ನೆಲ್ಲದನ್ನು ಕೂಡ ಹೈಡ್ ಮಾಡಿಬಿಡ್ತೀವಿ. ಹಾಗಾಗಿ ನಾವು ಈ contour apply ಮಾಡೋದ್ರ ಮೂಲಕ ನಮ್ಮ ಶ್ಯಾಡೋಸ್ ಇದೆ ಅನ್ನೋ ರೀತಿಯಲ್ಲಿ ಒಂದು ಇಲ್ಯೂಷನ್ ಕ್ರಿಯೇಟ್ ಮಾಡ್ತೀವಿ. ಅದನ್ನು ನಾವು ಕಾಂಟೂರಿಂಗ್ ಮಾಡೋದು ಅಂತೀವಿ. ಓಕೆ ಗೈಸ್, ಈ contour ಮಾಡೋದ್ರಿಂದ ನಮ್ಮ ಚೀಕ್ ಬೋನ್ಸ್ ಏನಿದೆ ಇದು ಲಿಫ್ಟೆಡ್ ಎದ್ದು ಕಾಣಿಸುತ್ತೆ. ಆ್ಯಂಡ್ ನೋಸ್ ಎಲ್ಲನೂ ಕೂಡ ತುಂಬ ಶಾರ್ಪಾಗಿ ಕಾಣಿಸುತ್ತೆ. ಆ್ಯಂಡ್ ಒಂಥರ ಫೇಸ್ಗೆ ಚಿಸಲ್ಡ್ ಲುಕ್ ಕೊಡುತ್ತೆ. ಹಾಗಾಗಿ ನಾವು ಈ ಕಾಂಟೂರ್ನ ಮಾಡಲೇಬೇಕು. ಸೊ contour ಹೇಗೆ ಮಾಡೋದು ಇದನ್ನ ತಿಳ್ಕೋಬೇಕು ಅಂದರೆ ನಮಗೆ ನಮ್ಮ face shape ಗೊತ್ತಿರಬೇಕು. ಇದೆರಡಕ್ಕೂ ಒಂದಕ್ಕೊಂದು ಸಂಬಂಧ ಇದೆ ಗೈಸ್. face ಶೇಪಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಒಂದು 7 ಟೈಪ್ಸ್ ಬರುತ್ತೆ. ಸೊ ರೌಂಡ್ ಆಗಿರ್ಬೋದು, ಓವೆಲ್ shape ಬರುತ್ತೆ, ಸ್ಕ್ವೇರ್, ಈ ಥರ ತುಂಬ ಟೈಪ್ಸ್ ಬರುತ್ತೆ. ಅದನ್ನೆಲ್ಲ ಡೀಟೇಲ್ ಆಗಿ ನಾವು ಆಮೇಲೆ ಮಾತಾಡೋಣ. ಸೊ ನಿಮ್ಮ face shape ಯಾವುದು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ನಾನೊಂದೆರಡು ಟೆಕ್ನಿಕ್ಸ್ ಹೇಳ್ತೀನಿ, ಅದರಿಂದ ನೀವು ನಿಮ್ಮ face shape ಯಾವುದು ಅಂತ ಈಸಿಲಿ ಕಂಡುಹಿಡ್ಕೋಬೋದು. ಓಕೆ, ಮೊದಲನೇದು ನೀವು ಫುಲ್ ಟೈಟಾಗಿ ನಿಮ್ಮ ಕೂದಲನ್ನ ಹಿಂದೆಗೆ ಕಟ್ಕೋಬೇಕು. ಸೊ ಒಂದು ಮಿರರ್ನ ಮುಂದೆ ನಿಂತ್ಕೊಂಡು ನಿಮ್ಮ ಫೇಸ್ನ ಕಾರ್ನರ್ಸ್ ಏನಿದೆ ಇದನ್ನು ಒಂದು ಚಾಕ್ ಅಥವಾ ಮಾರ್ಕರಲ್ಲಿ ಈ ಥರ ಡ್ರಾ ಮಾಡಿ. ಡ್ರಾ ಮಾಡಿದಾಗ ನಿಮಗೆ ತಿಳ್ಕೊಬೋದು ನಿಮ್ಮ face shape ಯಾವುದು ಅಂತ. ಸೊ ಇನ್ನೊಂದು ಮೆಥಡ್ಗೆ ನಮಗೆ ಈ ಥರ ಒಂದು ಮೆಷರಿಂಗ್ ಟೇಪ್ ಬೇಕಾಗುತ್ತೆ. ಸೊ ನಾವಿಲ್ಲಿ ಮೆಷರ್ ಮಾಡ್ಕೋಬೇಕು. ನಮಗೆ 3 ಮೆಷರ್ಮೆಂಟ್ ಬೇಕಾಗುತ್ತೆ. ಒಂದು ಫಾರ್ಹೆಡ್ದು, ಇನ್ನೊಂದು ಚೀಕ್ ಬೋನ್ಸು ಆ್ಯಂಡ್ ಜಾ ಲೈನ್ಸ್. ಇದು ಮೂರದ್ದು ಮೆಷರ್ಮೆಂಟ್ ನಮಗೆ ಬೇಕಾಗುತ್ತೆ. ಸೊ ಈ ಥರ ಹಿಡಿದು ನೋಡ್ಕೋಬೇಕು ಮೆಷರ್ಮೆಂಟ್ ಎಷ್ಟೆಷ್ಟಿದೆ ಅಂತ. ಸೊ ಸೊ ಈ ಥರ ಮೆಷರ್ ಮಾಡೋದ್ರಿಂದ ಯಾವುದು ನಮ್ಮ ಫೇಸ್ನಲ್ಲಿ ಬ್ರಾಡ್ ಪಾರ್ಟ್ ಇದೆ, ಯಾವುದನ್ನ ಕಟ್ ಮಾಡಿ ನಾವು ಕಾಂಟೂರಿಂಗ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಓಕೆ, ಸೊ ಇವಾಗ ನಾವು ನಮ್ಮ ಫೇಸ್ನ shape ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಗೈಸ್, ಇದ್ರಲ್ಲಿ ನೋಡ್ಬೋದು face ಶೇಪ್ಸ್ ಯಾವುದೆಲ್ಲ ಇದೆ ಅಂತ ಎಲ್ಲ ನೀಟಾಗಿ ಬರೆದಿದ್ದೀನಿ. ಫಸ್ಟ್ನೇದು oval, round, oblong, square, heart shape, triangle or pears and diamond ಕೊನೆಯದು. ಸೊ ಇದರಲ್ಲೇ ಯಾವುದಾದ್ರೂ ಒಂದು face shape ನಿಮ್ಮದಾಗಿರುತ್ತೆ. ಸೊ ಅದನ್ನು ಹೇಗೆ ತಿಳ್ಕೊಳ್ಳೋದು ಅಂತ ನಾನು ಇವಾಗ ತಿಳಿಸ್ತೀನಿ. ಈ ಓವಲ್ face ಶೇಪ್ನಲ್ಲಿ ನಮಗೆ ಅವ್ರದ್ದು ಫಾರೆಡು ಮತ್ತು ಈ ಚೀಕ್ ಬೋನ್ಸ್ ಎರಡು ಏನಿದೆ, ಇದೆರಡು ಒಂದಕ್ಕೊಂದು ಬ್ಲೆಂಡ್ ಆಗಿದೆಯೇನೋ ಅನಿಸುತ್ತೆ ನೋಡಿ. ಕೆಳಗೆಗೆ ಈ ಥರ ಸಣ್ಣ ಸಣ್ಣದಾಗ್ತಾ ಬರುತ್ತೆ. ಫಾರೆಡು ಮತ್ತು ಈ ಚೀಕ್ ಬೋನ್ಸು ಎರಡು ಕೂಡ ಈ ಥರ ಬ್ಲೆಂಡ್ ಆಗಿೋ ಥರ ಇರುತ್ತೆ, ಯಾವುದು ಜಾಸ್ತಿ ಕಡಿಮೆ ಇರಲ್ಲ, ಎರಡು ಒಂದೇ ಥರ ಇರುತ್ತೆ. ಆ್ಯಂಡ್ ಕೆಳಗೆ ಈ ಥರ ಸಣ್ಣದಾಗತಾ ಬರುತ್ತೆ. ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ, ಅವ್ರದ್ದು ಫೊರೆಡು ಮತ್ತು ಈ ಚೀಕ್ ಬೋನ್ಸು ಎರಡು ಕೂಡ ಬ್ಲೆಂಡ್ ಆಗಿರೋ ಥರ ಇದೆ. ಆ್ಯಂಡ್ ಕೆಳಗೆ ಈ ಥರ ಸಣ್ಣ ಸಣ್ಣದಾಗುತ್ತಾ ಬರುತ್ತೆ. ಸೊ ಇದನ್ನು ನಾವು ಒಂದು ಓವೆಲ್ face shape ಅಂತೀವಿ ಗೈಸ್. ಇದರಲ್ಲಿ ನೆಕ್ಸ್ಟ್ ಬರೋದು ರೌಂಡ್ face shape. ನಮ್ಮ ಈ ಓವೆಲ್ face shape ಏನಿದೆ ಗೈಸ್, ಇದೊಂದು ಮಾದರಿ face shape, ideal face shape ಅಂತ ಕರೆಸಿಕೊಳ್ಳುತ್ತೆ. ಹಾಗಾಗಿ ನಮ್ಮದು ಯಾವುದೇ face shape ಇರ್ಬೋದು, ನಾವು ಅದನ್ನು contour ಮಾಡಿ ನಮ್ಮದು ಓವೆಲ್ face shape ಕಾಣಿಸೋ ರೀತಿಯಲ್ಲಿ ತೋರಿಸೋದಕ್ಕೆ ಟ್ರೈ ಮಾಡ್ತೀವಿ. ನಾವು ನಮ್ಮದು ರೌಂಡ್ face shape ಅಂತ ಹೇಗೆ ಕಂಡುಹಿಡ್ಕೊಳ್ಳೋದು ಅಂದರೆ ಗೈಸ್, ಎಗೈನ್ ನಮಗೆ ಈ ಥರ ಒಂದು ಮೆಷರಿಂಗ್ ಟೇಪ್ ಬೇಕಾಗುತ್ತೆ. ನಾವು ಇಲ್ಲಿಂದ ಇಲ್ಲಿಗೆ ಲೆಂತ್ನ ಮೆಷರ್ ಮಾಡ್ಕೋಬೇಕು ಆ್ಯಂಡ್ ಇಲ್ಲಿಂದ ಇಲ್ಲಿಗೆ ವಿಡ್ತನ್ನ ಕೂಡ ಮೆಷರ್ ಮಾಡ್ಕೋಬೇಕು. ಎರಡು ಈಕ್ವಲ್ ಸೈಜ್ನಲ್ಲಿ ಬಂದರೆ ನಮ್ಮದು ಒಂದು ರೌಂಡ್ shape ಅಂತ ಈಸಿಲಿ ಗೊತ್ತಾಗುತ್ತೆ. ಸೊ ಇದೊಂದು ಕಾಮನ್ ಆಗಿ ಕಂಡು ಬರುವಂತಹ face shape, round face shape ಅಂತ ಹೇಳ್ಬೋದು. ನಾನಿಲ್ಲಿ ಪಿಕ್ ಹಾಕ್ತೀನಿ ನೋಡಿ, ಎಲ್ಲರದ್ದು ಕೂಡ ರೌಂಡ್ ಆಗಿ ಎರಡು ಲೆಂತ್ ಆ್ಯಂಡ್ ವಿಡ್ತ್ ಸೇಮ್ ಬಂದಿದೆ. ಸೊ ಇದನ್ನು ರೌಂಡ್ face shape ಅಂತೀವಿ. ಸೊ ಇದನ್ನು ಹೇಗೆ ಕಾಂಟೂರಿಂಗ್ ಮಾಡಬೇಕು ಅಂದರೆ 3 ಆಕಾರದಲ್ಲಿ ಇಲ್ಲಿ ಪಿಕ್ಚರ್ ಹಾಕಿದ್ದೀನಿ ನೋಡಿ, ಯಾವ ರೀತಿ ಇವರು ಕಾಂಟೂರ್ ಮಾಡಿದ್ದಾರೆ ಅಂತ. ಈ ಥರ 3 ಶೇಪಲ್ಲಿ ಈ ಫಾರ್ಹೆಡಿಂದ ಹಿಡಿದು ಈ ಚೀಕ್ ಬೋನ್ ಇಲ್ಲಿ ತನಕ ಆಫ್ 3 ಆಯಿತು. ಇಲ್ಲಿಂದ ಮತ್ತೆ ಪುನಃ ರಿಟರ್ನಿಂಗ್ ಬಂದು ಇಲ್ಲಿ ಜಾ ಲೈನ್ 3 ಆಕಾರದಲ್ಲಿ ನಮಗೆ ರೌಂಡ್ face ಶೇಪ್ನ contour ಮಾಡಬೇಕಾಗುತ್ತೆ. ಸೊ ಇಲ್ಲಿ ತನಕ ತಗೊಬಂದು ಫುಲ್ ಹಿಂದೆಗೆ ಈ ಥರ ಬ್ಲೆಂಡ್ ಮಾಡ್ಕೋಬೇಕು. ಕಿವಿ ಪೂರ್ತಿ ಇಲ್ಲಿ ಕಾಣಬಾರ್ದು. ಸೊ ಆ ಥರ 3 ಆಕಾರದಲ್ಲಿ ಎರಡು ಸೈಡ್ಸ್ನ ನಾವು ಈ ಥರ ಕಾಂಟೂರಿಂಗ್ ಮಾಡಿದ್ರೆ ಫ್ರಂಟಲ್ಲಿ ಈ ಥರ ನಮಗೆ ಓವೆಲ್ shape ಥರ ಕಾಣಿಸುತ್ತೆ. ಓಕೆ, ನಾವು ಕಾಮನ್ ಮೇಕಪ್ ಮಾಡುವಾಗ ಅಥವಾ ಬ್ರೈಡ್ಸ್ಗೆಲ್ಲ ಮೇಕಪ್ ಮಾಡುವಾಗ ಅವ್ರದ್ದೇನಾದರೂ ರೌಂಡ್ face shape ಇದೆ, ಇದೇ ರೀತಿಯೇ 3 ಆಕಾರದಲ್ಲಿ ನಾವು ಫುಲ್ ಸೈಡ್ಸನ್ನೆಲ್ಲ ನಾವು contour ಮಾಡಬೇಕಾಗತ್ತೆ. ಅವಾಗ ಮಾತ್ರ ಅದು ಓವೆಲ್ ಶೇಪ್ನಲ್ಲಿ ಕಾಣಿಸೋದಕ್ಕೆ ಸಾಧ್ಯ ಗೈಸ್. ಇದರಲ್ಲಿ ನೆಕ್ಸ್ಟ್ ಬರುವಂಥದ್ದು ಒಬ್ಲಾಂಗ್ face shape. Next ಬರೋದು ಈ ಅಬ್ಲಾಂಗ್ face shape. So ಹೆಸರು ಹೇಳ್ದಂಗೆ ಗೊತ್ತಾಗಿರುತ್ತೆ ಅವ್ರ face shape ಹೇಗಿರುತ್ತೆ ಅಂತ. ಇಲ್ಲಿ ಲಾಂಗ್ ಇರುತ್ತೆ ಗೈಸ್, ಇದು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಅವರಿಗೆ. ಸೊ ಅದನ್ನು ಒಬ್ಲಾಂಗ್ face shape ಅಂತ ಹೇಳ್ತೀವಿ. ಸೊ ಅವರಿಗೆ ಹೇಗೆ contour ಮಾಡಬೇಕಾಗುತ್ತೆ ಅಂದರೆ, ಚಿನ್ನು ಅವ್ರದ್ದು ಚಿನ್ ಜಾಸ್ತಿ ಇರುತ್ತೆ, ಎಲ್ಲಿ ಜಾಸ್ತಿ ಇರುತ್ತೆ ಅದನ್ನು ನಾವು contour ಮಾಡೋದ್ರ ಮೂಲಕ ಕಟ್ ಮಾಡಬೇಕು. ಸೊ ಅವ್ರದ್ದು ಸೈಜ್ ಕಡಿಮೆ ಕಾಣೋ ರೀತಿ ಮಾಡಬೇಕಾಗುತ್ತೆ. ಸೊ ಚಿನ್ ಏರಿಯಾ ಒಂದು ಸ್ವಲ್ಪ ಇಲ್ಲಿ contour ಮಾಡಬೇಕು. ಇಲ್ಲಿ ನಾನು ಪಿಕ್ಚರ್ ಹಾಕಿದ್ದೀನಿ ನೋಡಿ, ಯಾವ ರೀತಿ ಅವರಿಗೆ face ಶೇಪಿಗೆ contour ಮಾಡಿದ್ದಾರೆ ಅಂತ. ಇಲ್ಲೊಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ನಾವು contour ಮಾಡಬೇಕಾಗುತ್ತೆ. ಆ್ಯಂಡ್ ಮೇಲೆ ಫೋರ್ಹೆಡಲ್ಲೂ ಕೂಡ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿಬಿಟ್ಟು ಅಲ್ಲಿ ಕೂಡ ನಾವು ಕಾಂಟೂರ್ ಮಾಡಿಬಿಟ್ಟು ಫೇಸ್ ಒಂದು ಸ್ವಲ್ಪ ಸಣ್ಣದು ಕಾಣೋ ರೀತಿ ಮಾಡಬೇಕಾಗುತ್ತೆ. ಬಟ್ ಈ ಸೈಡ್ಸನ್ನು ಮಾಡೋ ಅಗತ್ಯ ಇಲ್ಲ, ಆಲ್ರೆಡಿ ಅವ್ರದ್ದು ಸೈಡ್ಸ್ ಕಡಿಮೆನೇ ಇರುತ್ತೆ. ಸೊ ಹಾಗಾಗಿ ಕೆಳಗೆ ಮೇಲೆ ಮಾತ್ರನೇ ಒಂದು ಸ್ವಲ್ಪ ಸ್ವಲ್ಪ ಕಾಂಟೂರಿಂಗ್ ಮಾಡಿದ್ರೆ ಆಯಿತು ಗೈಸ್. ಇದರಲ್ಲಿ ನೆಕ್ಸ್ಟ್ ಬರೋದು ಸ್ಕ್ವೇರ್ face shape. ಬರೋದು ಸ್ಕ್ವೇರ್ face shape. Square ಅಂದ್ರೆ ಏನು ಹೇಳಿ, ಆಲ್ ಸೈಡ್ಸ್ are equal ಅಲ್ಲ. ಸೊ ನಮಗೆ ಇಲ್ಲಿ ಚೀಕ್ ಬೋನ್ ಏನಿದೆ ಇದರ ಸೈಜ್ ಆ್ಯಂಡ್ ನಮ್ಮದು ಜಾ ಲೈನ್ ಇದರ ಸೈಜ್ ಎರಡು ಕೂಡ ಸೇಮ್ ಸೇಮೇ ಬಂದಿರುತ್ತೆ. ಅದು 6 ಬಂದರೆ ಇಲ್ಲಿ ಕೂಡ 6 ಇರುತ್ತೆ. ಸೊ ಈಕ್ವಲ್ ಸೈಜ್. ಇಲ್ಲಿ ನಾನು ಪಿಕ್ಚರ್ ಹಾಕ್ತೀನಿ ನೋಡಿ, ಅವ್ರದ್ದು ಒಂದು ಸ್ಕ್ವೇರ್ shape ಹೇಗೆ ಕಾಣಿಸುತ್ತೆ ಅಂತ. ಸೊ ಅವ್ರದ್ದು ಎಲ್ಲಿ ಜಾಸ್ತಿ ಇದೆ, ಚೀಕ್ ಬೋನ್ ಸ್ವಲ್ಪ ಬ್ರಾಡ್ ಆಗಿದೆ ಆ್ಯಂಡ್ ಜಾ ಲೈನ್ ಸ್ವಲ್ಪ ಬ್ರಾಡ್ ಆಗಿದೆ. ಅಲ್ಲಿ ಮಾತ್ರನೇ ಒಂದು ಸ್ವಲ್ಪ ಸ್ವಲ್ಪ ಅವರಿಗೆ ಕಾಂಟೂರಿಂಗ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಪಿಕ್ ಹಾಕ್ತೀನಿ ಹೇಗೆ ಅವ್ರನ್ನ ಫೇಸ್ ಶೇಪ್ನ ಕಾಂಟೂರ್ ಮಾಡಬೇಕು ಅಂತ. ಹೊರಗಡೆ ಹತ್ರ ಒಂದು ಸ್ವಲ್ಪ ಇಲ್ಲಿ ಲೈನ್ ಹಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ ಕಾಂಟೂರ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ರೌಂಡ್ ಫೇಶಿಗೆ ನಾವು ಈ ಥರ 3 ಆಕಾರದಲ್ಲಿ ಒಳಗಿಂದ ಈ ರೀತಿನಲ್ಲಿ ಕಾಂಟೂರ್ ಮಾಡಿದ್ವಿ. ಬಟ್ ಇವರಿಗೆ ಅಷ್ಟು ಒಳಗಿಂದ ಬರೋ ಅಗತ್ಯ ಇಲ್ಲ, ಜಸ್ಟ್ ಅವ್ರದ್ದು ಸ್ಕ್ವೇರ್ ಶೇಪಲ್ಲಿ ಇದೆಯಲ್ಲ, ಸೊ ಜಸ್ಟ್ ಹಿಂಗೆ ಶಾರ್ಪ್ ಆಗೇನೆ ಈ ಥರ ಕಟ್ ಮಾಡಿಬಿಡ್ಬೇಕು. ಆ್ಯಂಡ್ ಇದನ್ನು ನೀಟಾಗಿ ಈ ಥರ ಬ್ಲೆಂಡ್ ಮಾಡಿದ್ರೆ ಆಯಿತು. ಓಕೆ, ಫೊರೆಡ್ ಹತ್ರ ಒಂದು ಸ್ವಲ್ಪ ಆ್ಯಂಡ್ ಜಾಲೈನ್ ಹತ್ರ ಸ್ವಲ್ಪ ಕಾಂಟೂರ್ ಮಾಡಿದಾಗ ಅವ್ರದ್ದು ಒಂಥರ ಫೇಸ್ ಸ್ಕ್ವೇರ್ ಇದ್ದದ್ದು ಒಂದು ಸ್ವಲ್ಪ ಈ ಥರ ಪುಲ್ಡ್ ಬ್ಯಾಕ್ ಕಾಣಿಸುತ್ತೆ. ಸೊ ಎದುರಿಗೆ ಈ ಥರ ಓವೆಲ್ ಶೇಪಲ್ಲಿ ಕಾಣಿಸುತ್ತೆ. ಸೊ ಇದನ್ನ ನಾವು 3D effect ಅಂತೀವಿ ಗೈಸ್. ಸೊ ಈ ರೀತಿನಲ್ಲಿ ಅವರ ಸ್ಕ್ವೇರ್ face shape ಇರೋರನ್ನ ಕಾಂಟೂರ್ ಮಾಡ್ಬೋದು ಗೈಸ್. ಇದರಲ್ಲಿ ನೆಕ್ಸ್ಟ್ ಬರುವಂಥದ್ದು ಹಾರ್ಟ್ face shape. ಈ ಹಾರ್ಟ್ face ಶೇಪಲ್ಲಿ ನಮಗೆ ಫೋರ್ಹೆಡ್ ಏನಿದೆ ಇದು ಕೂಡ ತುಂಬ ಬ್ರಾಡ್ ಆಗಿರುತ್ತೆ, ಚೀಕ್ ಬೋನ್ಸ್ ಇದು ಕೂಡ ತುಂಬ ಬ್ರಾಡ್ ಆಗಿರುತ್ತೆ. ಆ್ಯಂಡ್ ಕೆಳಗೆ ಬರ್ಬರ್ತಾ ಜಾ ಲೈನ್ಸ್ ಎಲ್ಲ ತುಂಬ ಶಾರ್ಪ್ ಆಗ್ತಾ ಚಿನ್ನ ಫುಲ್ ಶಾರ್ಪ್ ಆಗಿರುತ್ತೆ. ಸೊ ಅಂಥ ಫೇಸ್ ಶೇಪ್ನ ನಾವು ಒಂದು ಹಾರ್ಟ್ face shape ಅಂತೀವಿ. ಸೊ ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ, ದೀಪಿಕಾ ಪಡುಕೋಣೆದು. ಸೊ ಇವ್ರದ್ದೊಂದು ಹಾರ್ಟ್ face shape ಅಂತ ಈಸಿಲಿ ನಮಗೆ ಗೊತ್ತಾಗುತ್ತೆ. ಬಂದವ್ರಿಗೆಲ್ಲ ನಾವು ಟೇಪ್ ಹಿಡಿದು ಅಳೆದು ಇವ್ರದ್ದು ಈ ಶೇಪು ಅಂತ ಹೇಳೋಕ್ಕಾಗಲ್ಲ, ನಮಗೆ ಆ ನಾಲೆಡ್ಜ್ ನೋಡ್ದಂಗೆ ಗೊತ್ತಾಗ್ಬಿಡ್ಬೇಕು ಇವ್ರದ್ದು ಈ ಶೇಪು ಅಂತ, ಈ face shape ಅಂತ. ಆವಾಗ ನಾವು ಎಲ್ಲಿ ಬ್ರಾಡ್ ಆಗಿದೆ ಆ್ಯಂಡ್ ಎಲ್ಲೆಲ್ಲಿ ಕಟ್ ಮಾಡಬೇಕು ಅಂತ ನಮಗೆ ಆಲ್ರೆಡಿ ಮೈಂಡಿಗೆ ಬಂದ್ಬಿಡುತ್ತೆ. ಸೊ ಇವ್ರದ್ದು ಬ್ರಾಡ್ ಆಗಿರೋದು ಫಾರ್ಹೆಡ್ ಮತ್ತು ಚೀಕ್ ಬೋನ್ಸ್, ಇದೆರಡನ್ನ ಒಂದು ಸ್ವಲ್ಪ ಸ್ವಲ್ಪ ಕಾಂಟೋರ್ ಮಾಡಿದ್ರೆ ಆಯಿತು. ಆಲ್ರೆಡಿ ಇವ್ರದ್ದು ಜಾ ಲೈನ್ಸ್ ಎಲ್ಲ ತುಂಬ ಶಾರ್ಪ್ ಆಗಿರುತ್ತೆ, ಅದನ್ನು ಕಾಂಟೋರ್ ಮಾಡೋ ಅಗತ್ಯ ಇಲ್ಲ ಗೈಸ್. ಸೊ ನಮಗೆ ಡ್ರೆಸ್ ಹಾಕಿದಾಗಲೂ ಹಂಗೇನೆ, ಬ್ಲ್ಯಾಕ್ ಡ್ರೆಸ್ ಹಾಕಿದಾಗ ಏನು ನಾವು ತುಂಬ ಎಷ್ಟೇ ಫ್ಯಾಟ್ ಇದ್ರೂ ಸ್ಲಿಮ್ ಆಗಿ ಎಲ್ಲ ಒಳಗೆ ಅಡಗಿರೋ ಥರ ಕಾಣಿಸುತ್ತೆ. ಬಟ್ ವೈಟ್ ಡ್ರೆಸ್ ಹಾಕಿದಾಗ ನಮಗೆ ಫ್ಯಾಟ್ ಎಲ್ಲ ಜಾಸ್ತಿ ಕಾಣಿಸುತ್ತೆ, ತುಂಬ ಹೈಲೈಟೆಡ್ ಆಗಿ ಕಾಣಿಸ್ತೀವಿ. ಸೊ ಇದರಲ್ಲೂ ಹಾಗೆ ಈ ಥರ ಡಾರ್ಕ್ ಕಲರು ಯೂಸ್ ಮಾಡಿಬಿಟ್ಟು ಕಾಂಟೂರ್ ಮಾಡೋದ್ರಿಂದ ಯಾವುದು ಜಾಸ್ತಿ ಇದೆ ಅದು ಒಂದು ಸ್ವಲ್ಪ ಕಡಿಮೆ ಕಾಣೋ ರೀತಿ ಮಾಡ್ತೀವಿ, ಹೊರಗಡೆ ಈ ಥರ ಕಾಣೋದು. ಸೊ ಅದ ಕಟ್ ಮಾಡಿಬಿಟ್ಟು ನಾವು ಅದು ಇಲ್ಲ ಅನ್ನೋ ಥರ ಇಲ್ಯೂಷನ್ ಕ್ರಿಯೇಟ್ ಮಾಡ್ತೀವಿ. ಸೊ ಅದನ್ನು ನಾವು ಕಾಂಟೂರ್ ಅಂತೀವಿ. ನೆಕ್ಸ್ಟ್ ಬರುವಂಥದ್ದು ಟ್ರಯಾಂಗಲ್ ಅಥವಾ ಇವ್ರನ್ನ ಪಿಯರ್ಸ್ face shape ಅಂತ ಕೂಡ ಕರಿತೀವಿ. ಒಂದು ಟ್ರಯಾಂಗಲ್ face shape ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ, ಕ್ಲಿಯರ್ಲಿ ಗೊತ್ತಾಗುತ್ತಲ್ವಾ ಟ್ರಯಾಂಗಲ್ face shape ಯಾವ ರೀತಿ ಒಂದು ಪಿಯರ್ಸ್ ಥರ ಕಾಣಿಸ್ತಾ ಇದೆ. ಅವ್ರದ್ದು ಜಾ ಲೈನ್ ಏನಿದೆ ಇದು ತುಂಬ ಬ್ರಾಡ್ ಆಗಿರುತ್ತೆ. ಆ್ಯಂಡ್ ಅವ್ರದ್ದು ಇಲ್ಲಿ ಫಾರ್ಹೆಡ್ ಮತ್ತು ಈ ಫಾರ್ಹೆಡ್ ಮತ್ತು ಚೀಕ್ ಬೋನ್ಸ್ ಏನಿದೆ, ಇದು ತುಂಬ ಸಣ್ಣದಾಗಿರುತ್ತೆ. ಸೊ ನಮಗೆ ಇವ್ರನ್ನ ಹೇಗೆ ಕಾಂಟೋರ್ ಮಾಡಬೇಕು? ಯಾವುದು ಬ್ರಾಡ್ ಆಗಿದೆ ಅದನ್ನು ನಾವು ಕಟ್ ಮಾಡಬೇಕು. ಸೊ ಅವ್ರದ್ದು ಮೇಲೇದು ಭಾಗನ ನಾವು ಕಾಂಟೋರ್ ಮಾಡೋಂಗೇ ಇಲ್ಲ, ಅದು ತುಂಬ ಆಲ್ರೆಡಿ ತುಂಬ ಸಣ್ಣದಾಗಿದೆ. ಸೊ ಮತ್ತೆ ಕಾಂಟೋರ್ ಮಾಡಿದ್ರೆ ಇನ್ನೂ ಶ್ರಿಂಕ್ ಆಗಿಬಿಡುತ್ತೆ, ಪುಟ್ಟದಾಗಿ ಕಾಣಿಸುತ್ತೆ ಮುಖ. ಹಾಗಾಗಿ ಜಸ್ಟ್ ಅವ್ರದ್ದು ಬ್ರಾಡ್ ಆಗಿರೋಂಥ ಈ ಜಾ ಲೈನ್ಸ್ನ ಮಾತ್ರ ಒಂದು ಸ್ವಲ್ಪ ಕಟ್ ಮಾಡಿ, ಇಲ್ಲಿ ನಾನು ಪಿಕ್ ತೋರಿಸಿದ್ದೀನಿ ನೋಡು, ಆ ಥರ ಕಾಂಟೋರಿಂಗ್ ಮಾಡಿದ್ರೆ ಆಯಿತು. ಈ ರೀತಿ ಗೈಸ್ ಒಂದೊಂದು face shapeಗೂ ನಾವು ಒಂದೊಂದು ರೀತಿನಲ್ಲಿ ನೋಡಿಕೊಂಡು ಕಾಂಟೋರಿಂಗ್ ಮಾಡಬೇಕಾಗತ್ತೆ. ಸೊ ಎಲ್ಲದನ್ನು ನಾನಿಲ್ಲಿ ಬರ್ದಿದ್ದೀನಿ, ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಕೊನೆಯಲ್ಲಿ ಬರುವಂಥದ್ದು diamond face shape guys. Diamond ಹೇಗೆ ಇರುತ್ತೆ ಹೇಳಿ? ಸೊ ಈ ಥರ ಶೇಪ್ ಇರುತ್ತಲ್ಲ, ಸೊ ಅವ್ರದ್ದು ಇಲ್ಲಿ ಚೀಕ್ ಬೋನ್ ಏನಿದೆ ಇದೊಂದು ಸ್ವಲ್ಪ ಬ್ರಾಡ್ ಆಗಿರುತ್ತೆ. ಆ್ಯಂಡ್ ಅವ್ರದ್ದು ಜಾ ಲೈನು ಮತ್ತು ಫೋರ್ಹೆಡ್ ಎರಡೂ ಕೂಡ ತುಂಬ ಸಣ್ಣದಾಗಿರುತ್ತೆ. ಹಾಗಾಗಿ ಅದನ್ನು ಡೈಮಂಡ್ face shape ಅಂತೀವಿ. ಇದನ್ನ ಯಾವ ರೀತಿ ಕಾಂಟೋರ್ ಮಾಡಬೇಕು ಅಂದರೆ, ಇಲ್ಲಿ ನೋಡಿ ಯಾವುದು ಬ್ರಾಡ್ ಆಗಿರುತ್ತೆ ನಮ್ಮದು, ಜಸ್ಟ್ ಈ ಚೀಕ್ ಬೋನ್ ಮಾತ್ರ ಅಲ್ವಾ, ಸೊ ಅದನ್ನ ಮಾತ್ರ ಒಂದು ಸ್ವಲ್ಪ ಕಟ್ ಮಾಡಿ ನಾವು ಕಾಂಟೋರ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ face shapeನ ನಾವು ಡಿಫ್ರೆಂಟ್ ಡಿಫ್ರೆಂಟ್ ರೀತಿನಲ್ಲಿ ಕಾಂಟೋರಿಂಗ್ ಮಾಡಬೇಕಾಗತ್ತೆ ಗೈಸ್. ಈ ವಿಡಿಯೋದಲ್ಲಿ ನಾನು ಎಲ್ಲಾರು ಡೀಟೇಲ್ ಆಗಿ ನಿಮಗೆ ತಿಳಿಸಿದ್ದೀನಿ ಯಾವ face shapeಗೆ ನಾವು ಯಾವ ರೀತಿ ಕಾಂಟೋರಿಂಗ್ ಮಾಡಬೇಕು ಅಂತೆಲ್ಲ. ಸೊ ಯಾವ ರೀತಿ ಶೇಡ್ ಯೂಸ್ ಮಾಡಬೇಕು ಅಂತ ಕೇಳೋದಾದ್ರೆ, ನಮ್ಮ ಫೌಂಡೇಶನ್ ಶೇಡ್ಗಿಂತ 2 ಶೇಡ್ ಡಾರ್ಕರ್ ಶೇಡ್, ನಮ್ಮ ಶ್ಯಾಡೋಸ್ ಯಾವ ರೀತಿ ಡಾರ್ಕ್ ಆಗಿರುತ್ತಲ್ಲ, ಸೊ ಡಾರ್ಕರ್ ಶೇಡ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ನಮ್ಮ ಫೌಂಡೇಶನ್ಗಿಂತ 2 ಶೇಡ್ ಡಾರ್ಕ್ ಇರೋದನ್ನ ನಾವು ಫೌಂಡೇಶನ್ ಶೇಡ್ನೇ ಕಾಂಟೋರ್ ಆಗಿ ಯೂಸ್ ಮಾಡ್ಬೋದು. ಅಥವಾ ಕನ್ಸೀಲರ್, ನಮ್ಮ ಶೇಡ್ಗಿಂತ 2 ಶೇಡ್ ಡಾರ್ಕ್ ಇರೋ ಕನ್ಸೀಲರ್ನ ನಾವು ಕಾಂಟೋರ್ ರೀತಿ ಯೂಸ್ ಮಾಡ್ಬೋದು. ಅಥವಾ ಕಾಂಟೋರ್ ಸ್ಟಿಕ್ ಬರುತ್ತೆ, ಪೌಡರ್ ರೀತಿನಲ್ಲಿ ಬರುತ್ತೆ, ಸೊ ಅದರಿಂದ ಕೂಡ ಕಾಂಟೋರ್ ಮಾಡ್ಕೋಬಹುದು. ಫೌಂಡೇಶನ್, ಕನ್ಸೀಲರ್ ಅಥವಾ ಕಾಂಟೋರ್ ಯಾವ್ದನ್ನ ಬೇಕಾದ್ರೂ ನಾವು ಕಾಂಟೋರ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಓಕೆ, ಸೊ ಗೈಸ್ ಇವತ್ತಿನ ವಿಡಿಯೋ ಇಷ್ಟು. ಇದರಲ್ಲಿ ಡೀಟೇಲ್ ಆಗಿ ಯಾವ ಯಾವ face shapeಗೆ ಯಾವ ರೀತಿಯಲ್ಲಿ ಕಾಂಟೋರ್ ಮಾಡಬೇಕು ಅಂತ ತಿಳಿಸಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಂಟೂರ್ಗೆ ಯಾವ ಶೇಡ್ ಯೂಸ್ ಮಾಡಬೇಕು ಆ್ಯಂಡ್ ಯಾವುದು ಬೆಸ್ಟ್ ಬ್ರ್ಯಾಂಡ್ ಇದೆ ಆ್ಯಂಡ್ ಕಾಂಟೂರ್ ಮತ್ತು ಈ ಬ್ರೌಸ್ ಎರಡಕ್ಕೂ ಇರುವಂಥ ಡಿಫ್ರೆನ್ಸ್ ಏನು ಅಂತೆಲ್ಲ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಓಕೆ, ಸೊ ಇವತ್ತಿನ ವಿಡಿಯೋ ಇಷ್ಟ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.